ಕರ್ಮವನ್ನೂ ದೂರ ಮಾಡುವ ಶಕ್ತಿ ನಿನಗಿದೆ ಅಂತ ನಾನು ಶಾಸ್ತ್ರಗಳಲ್ಲಿ ಓದಿ ಬಂದಿದ್ದೆ. ನೀನದನ್ನು ಬಿಡಿಸ್ಲಿಲ್ಲ ಅಂತಾದರೆ ಮತ್ತೆ ನಿನ್ನತ್ರ ಬಂದದ್ದು ಏನು ಲಾಭ? ನಿನ್ನನ್ನು ಶರಣು ಬಂದ ಉದ್ದೇಶವೇ ಹಿಂದೆಂದೋ ಮಾಡಿದ ತಪ್ಪನ್ನು ಪರಿಹರಿಸುವ ಶಕ್ತಿ ನಿನ್ನ ಹತ್ರ ಇದೆ ಅಂತ. ಇದು ಬೇರೆಯವರ ಹತ್ರ ಇಲ್ಲ. ಎಲ್ಲರೂ ಯಾವ ಕಾಲದಲ್ಲಿ ಯಾವ ಜನ್ಮದಲ್ಲಿ ಯಾವ ಥರದ್ದೇ ಕರ್ಮ ಮಾಡಿದರೂ ಕೂಡ ಅದನ್ನು ಬಿಡಿಸುವ ಏಕೈಕ ಶಕ್ತಿ ಇರೋದು ಯಾರಿಗಂತೆ? ಆ ದೇವರಿಗೆ. ಅದಕ್ಕಾಗಿ ಶರಣು ಬಂದಿದ್ದೀನಿ. ನಿನ್ನನ್ನು ಶರಣು ಬಂದರೂ ನೀನು ಅದನ್ನು ಕಳೀಲಿಲ್ಲ ಅಂತಾಗಿಬಿಟ್ರೆ ಎರಡು ಇಲ್ಲಿ ತಪ್ಪಾಗ್ತದೆ. ಒಂದು, ಕಳಿತಾನೆ ಅಂತ ಹೇಳೋ ಮಾತು ಸುಳ್ಳಾಗ್ತದೆ. ಕಳಿಯೋ ವ್ಯಕ್ತಿತ್ವ ನಿಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರಲ್ಲ ಲೋಕದಲ್ಲಿ, ಅದು ನಿನ್ನ ಹತ್ರ ಇಲ್ಲ ಅಂತ ಆಗ್ತದೆ. ಯಾವುದನ್ನು ಸತ್ಯ ಮಾಡ್ತಿ ನೋಡು ಅಂತಂತಾರೆ. ದುರಿತ ಗಜ ಪಂಚಾನನ, ಹೀಗೆ ಮಾತಾಡಿಸ್ಬೇಕಪ್ಪ ದೇವರನ್ನ ಅಂತ ಹೇಳ್ಕೊಡ್ತಾರೆ. ಎಷ್ಟು ಅದ್ಭುತ ಇದೆ. ಮುನ್ನ ಮಾಡಿದ ಕರ್ಮ ಬೆನ್ನ ಬಿಡದಿದ್ದರೆ ನಿನ್ನ ವಾಲೈಸಲ್ಯಾಕೋ, ನಿನ್ಯಾಕೆ ನಾನು ಪ್ರೀತಿ ಪಡಿಸ್ಬೇಕು ಹೇಳು. ಪ್ರೀತಿ ಪಡಿಸೋ ಉದ್ದೇಶವೇ ಅದು. ನಿನ್ನ ಬರೋ ಶರಣು ಬರೋ ಉದ್ದೇಶವೇ ಅದು, ಸ್ತೋತ್ರ ಮಾಡೋ ಉದ್ದೇಶವೇ ಅದು. ಅಪಿಚೇತ್ ಸುದುರಾಚಾರ ಭಜತೆ ಮಾಂ ಅನನ್ಯ ಭಾಕ್ ಸಾಧುರೇವ ಸಮಂತವ್ಯ. ಎಷ್ಟು ದುರಾಚಾರ್ಯ ಆದರೆ ಏನಂತೆ, ಅವನು ದುರಾಚಾರ್ಯ ಆಗಿದ್ರೂ ಪರವಾಗಿಲ್ಲ, ಅವ ನನ್ನ ಭಕ್ತ ಅಂತಂದ ಮೇಲೆ ಸಾಧುರೇವ ಸಮಂತವ್ಯ ಅಂತ ಕೃಷ್ಣ ನೀನೇ ಗೀತೆಯಲ್ಲಿ ಹೇಳಿದ್ಯಲ್ಲಪ್ಪ ರಂಗವಿಠಲ, ಅಪಿಚೇತ್ ಸುದುರಾಚಾರ. ಮತ್ತು ಈಗ ಬಂದಾಗ ನೀ ನನ್ನವನಲ್ಲ ಅಂತ ನನ್ನನ್ನು ದೂರ ಮಾಡಿಬಿಟ್ರೆ ನಿನ್ನ ಮಾತೇ ಸುಳ್ಳಾಗ್ತದೋ ಕೃಷ್ಣ, ಅದಕ್ಕಾಗಿ ನನ್ನನ್ನು ಅನುಗ್ರಹಿಸು. ಇದು ನಾಲ್ಕನೇ ನುಡಿಯನ್ನು ನಾವು ನೋಡಿದ್ದು. ಇನ್ನೂ ಅರ್ಥ ಇದರ ತಕ್ಕಂತೆ ನೀವೇ ಆಲೋಚನೆ ಮಾಡ್ತಾ ಹೋದರೆ ರಾಜರು ಬೇಕಾದಷ್ಟು ಹೊಳಸ್ತಾರೆ. ಅಂದರೆ ಈ ಶ್ಲೋಕ, ಈ ಪದ್ಯ ಬಂದದ್ದು ಹೇಗೆ ಬಂತೀಗ? ಕರ್ಮ ಮಾಡಿದರೂ ಭಕ್ತನನ್ನು ಅನುಗ್ರಹಿಸುವ ಒಬ್ಬನೇ ಒಬ್ಬ ಅಂದರೆ ನೀನು ಅಂತ ನಂಬಿ ಬಂದಿದ್ದೇನೆ. ಹಿಂದಿನ ಪದ್ಯದಲ್ಲಿ ತಂದೆ ತಾಯಂದ್ರಲ್ಲಿರುವ ವಾತ್ಸಲ್ಯಕ್ಕಿಂತ ಮಿಗಿಲಾದ ವಾತ್ಸಲ್ಯ ನಿಂದಿರ್ತದೆ ಅಂತ ನಿನ್ನ ಹತ್ರ ಬಂದಿದ್ದೇನೆ. ಅದರ ಹಿಂದಿನ ಪದ್ಯದಲ್ಲಿ ಸಂಸಾರದ ಕಾಡಿನಲ್ಲಿ ನಾನು ಮೊಲ ಆದ ಹಾಗಾಗಿದ್ದೇನೆ, ಆ 6 ಜನ ಶತ್ರುಗಳನ್ನು ನಾನು ಎದುರಿಸ್ಲಿಕ್ಕೆ ಶಕ್ತಿ ಪಡೆದಿಲ್ಲ, ನೀನಿದೆ ನಿನ್ನ ಹತ್ರ ಆ ಬಂಧನ ಬಿಡಿಸ್ಬಲ್ಲಿ ಅಂತ ಬಂದಿದ್ದೇನೆ. ಹೀಗೆ ಆ ಮಾತಿನಲ್ಲಿ ಇಷ್ಟು ಅರ್ಥ ಇದೆ ನೋಡ್ರಿ. ಆಪತ್ತು ತಾಪತ್ರಯ ಬೆನ್ನ ಬಿಡದಿದ್ದರೆ ಶ್ರೀಪತಿ ಶರಣೆನ್ನಲ್ಯಾಕೆ ಗೋವಿಂದ. ಇದು ಒಂದು ಐದನೇದು. ಇರೋದೇ ಮೂರಪ್ಪ, ಇರೋದೇ ಮೂರ. ಒಂದು ಆಧ್ಯಾತ್ಮಿಕ ತಾಪ, ಇನ್ನೊಂದು ಆಧಿಭೌತಿಕ ತಾಪ, ಇನ್ನೊಂದು ಆಧಿದೈವಿಕ ತಾಪ.
ಇವನ್ನು ಸೇರಿಸೇ ಹೇಳ್ಬೋದಲ್ಲ. ಇವು ನಮಗೆ ಬೆನ್ನು ಬಿಡದೇ ಇರೋ ಹಾಗೆ ಅಂಟ್ಕೊಂಡ್ಬಿಟ್ಟಿದೆ ಈ ಸಂಸಾರದೊಳಗೆ, ಬಿಡ್ತಾ ಇಲ್ಲ. ಅದಕ್ಕೆ ತಾನೇ ಶ್ರೀಪತಿ ಶರಣೆನ್ನಲ್ಲ, ನಿನ್ನನ್ನು ಶರಣು ಬಂದೆ ನಾನು. ನಿನ್ನನ್ನೇ ಶರಣು ಬಂದ ಉದ್ದೇಶವೇ ಏನಂತ ತಾಪತ್ರಯಗಳನ್ನು ಪರಿಹರಿಸ್ತಾನೆ ಅಂತ. ಓಂ ಶಾಂತಿ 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 ಅಂತಾರೆ. ಅದು ಮತ್ತು ಪ್ರಾರಂಭದಲ್ಲಿ ಓಂ ಶಾಂತಿ ಅಂತಂತಾರೆ. ಅದರ ಅರ್ಥ ಏನು? ಶಾಂತಿ ಅಂತ ಹೇಳೋದ್ರ ಅರ್ಥ ಮೂರು ಬಾರಿ ಹೇಳ್ತಾರೆ, ಒಂದೇ ಬಾರಿ ಹೇಳಲ್ಲ ತಾನೆ, ಮೂರು ಬಾರಿ. ಮೊದಲು ಹೇಳುವಾಗ ಮತ್ತೆ ಓಂ ಅಂತ ಪ್ರಾರಂಭ ಆಗಿರ್ತದೆ. ಓಂ ಅಂದರೆ ಏನದು? ಓಂ ಅಂದರೆ ಪ್ರಣವ. ಓಂ ಅಂದರೆ ಪ್ರಣವ. ಅದು ಪ್ರಣವ ಅಂದರೆ ಪರಮಾತ್ಮ. ನುಸ್ತುತೌ, ಅವನನ್ನೇ ಹೇಳೋ ಒಂದು ಅದ್ಭುತವಾದ ಶಬ್ದ, ದೇವರ ಪರ್ಸನಲ್ ನೇಮ್ ಅಂತದು. ಮೂರಿದ್ದಾವೆ, ಓಂ ತತ್ ಸತ್. ಇದು ದೇವರಿಗೆ ಪರ್ಸನಲ್ ನೇಮ್ಸ್ ಅಂತ. ಇದನ್ನು ಯಾರು ಕರೀತಾರೋ ದೇವರಿಗೆ ಭಾರಿ ಖುಷಿ ಅಂತವು, ಓ ನನ್ನ ಪರ್ಸನಲ್ ನೇಮ್ ಇವನಿಗೆ ಗೊತ್ತಿದೆ ಅಲ್ಲ ಅಂತ. ಓಂ ಅನ್ನೋದು ಬಹಳ ಅದ್ಭುತವಾದ ನುಡಿ. ಅದು ನಾಭಿಯಿಂದ ಬರಬೇಕು, ಓಂ ಅಂತ ಬರಬೇಕು. ಒಂದು ಬಾರಿ ಓಂ ಅಂತ ನಾಭಿಯಿಂದ ಬಂದರೆ ನಮ್ಮ ಎಲ್ಲ ತಾಪಗಳು ಪರಿಹಾರ ಆಗ್ತಾವಂತೆ. ಅಷ್ಟು ಶಕ್ತಿ ಓಂಕಾರಕ್ಕಿದೆ. ಅದಕ್ಕೆ ಅಂತಾರೆ ಶ್ರೀಪತಿ ಶರಣನಲ್ಲಿ ಯಾಕೆ ನಿನ್ನನ್ನು ಶರಣು ಬರ್ಬೇಕು ಯಾಕಪ್ಪ? ಮತ್ತೆ ತಾಪತ್ರಯ ಪರಿಹರಿಸ್ಕೊಳ್ಳೋ ಶಕ್ತಿನೂ ನನಗಿಲ್ಲ, ಹಿಂದೆ ಮಾಡಿದ ಕರ್ಮ ಕಳ್ಕೊಳ್ಳೋ ಶಕ್ತಿನೂ ನನಗಿಲ್ಲ, ಕಾಮಕ್ರೋಧಾದಿ ಶತ್ರುಗಳನ್ನು ಎದುರಿಸೋ ಶಕ್ತಿನೂ ನನಗಿಲ್ಲ ಅಂತ ನಿನ್ನ ಹತ್ರ ಬಂದಿದ್ದೇನೆ ಅಂದರೂ ನೀನು ಪರಿಹರಿಸಲಿಲ್ಲ ಅಂತಾದರೆ ನಾವು ಶರಣು ಬರೋದಕ್ಕೂ ಶರಣು ಬಂದರೆ ಹೋಗ್ತದೆ ಅಂತ ಹೇಳುವ ಆ ಮಾತುಗಳಿಗೂ ಏನು ಉಳಿತು ಮತ್ತು ಪ್ರಯೋಜನ ಅಂತ ಕೇಳ್ತಾರೆ. ಇದು ಐದನೇ ನುಡಿ. ಇನ್ನೆರಡು ನುಡಿಗಳಿದ್ದಾವೆ. ಇನ್ನೆರಡು ನುಡಿಗಳಲ್ಲಿ ಇದೆಲ್ಲ ಭಾಗವತಾದಿ ಪುರಾಣಗಳದ್ದೇ ರಹಸ್ಯವನ್ನು ಹೀಗೆ ಹೇಳ್ತಾರೆ ತಿಳಿ ತಿಳಿಗನ್ನಡದಲ್ಲಿ. ಅರಸು ಮುಟ್ಟಲು ದಾಸಿ ರಂಭೆಯಾದಳು ದೇವ, ಪರಶ ಮುಟ್ಟಲು ಲೋಹ ಸ್ವರ್ಣ ಗೋವಿಂದ, ದುರಿತ ಗಜ ಪಂಚಾನನ. ಅರಸು ಮುಟ್ಟಲು ದಾಸಿ ರಂಭೆಯಾದಳು. ಒಬ್ಬಳು ನರ್ತಕಿ ಅಥವಾ ದಾಸಿ, ಅವಳು ಬಹಳ ದೊಡ್ಡ ಶ್ರೀಮಂತನ ಕೃಪೆ ಬಿತ್ತು ಅಂದರೆ ಅವಳೇನಾಗ್ಬಿಡ್ತಾಳೆ? ಶ್ರೀಮಂತನ ಕೃಪೆ, ಶ್ರೀಮಂತ ರಾಜನ ಕೃಪೆ ಬಿತ್ತು ಅಂತಂದ್ರೆ ಅವಳೇನಾಗ್ತಾಳೆ? ಅವಳನ್ನು ಹಿಡಿಯೋರೇ ಇಲ್ಲ. ಅವಳನ್ನು ಹಿಡಿಯೋ ಎಷ್ಟು ಜನರನ್ನು ನೋಡಿಲ್ಲ ಇವತ್ತು ಲೋಕದಲ್ಲಿ ನಾವು. ಶ್ರೀಮಂತರನ್ನ ಆರಿಸಿದ್ರೆ ಮುಗಿದೋಯ್ತು. ಅರಸು ಮುಟ್ಟಲು ದಾಸಿ ರಂಭೆ ಗೋವಿಂದ. ಅದಕ್ಕೆ ದಾಸರಂತಾರೆ, ಅದು ರಾಜರಂತಾರೆ. ಶ್ರೀಪಾದರಾಜರ ಮಾತಿನಲ್ಲಿ ಅರ್ಥ ಇದೆ. ನೀನೊಬ್ಬ ಜಗತ್ತಿನ ಶ್ರೀಮಂತರಲ್ಲಿ ಶ್ರೀಮಂತ, ನಿನಗಿಂತ ಶ್ರೀಮಂತರು ಯಾರಿಲ್ಲ. ನೀನು ನನ್ನಂಥವನನ್ನು ಸ್ಪರ್ಶ ಮಾಡಿದರೆ ಸಾಕು, ನಾನು ಜಗತ್ತಲ್ಲಿ ನಾಲ್ಕು ಜನ ಗುರುತಿಸೋ ಹಾಗೆ ಆಗ್ತೇನೆ ಅಂತ.
ರಂಭೆಯನ್ನು ಎಲ್ಲರೂ ಗುರುತಿಸ್ತಾರೆ, ಎಲ್ಲ ಹೆಣ್ಣನ್ನು ಗುರುತಿಸ್ಲಾರರು ರಂಭೆಯನ್ನು ಗುರುತಿಸ್ತಾರೆ ಎಲ್ಲರೂ. ಏ ಭಾರಿ ಅಪ್ಸರಿ, ಬಹಳ ಚಲುವೆ ಅವಳು, ಏನು ಸುಂದರಿ ಅವಳು ಅಂತ. ನೋಡಿ, ಅದಕ್ಕೆ ಆ ಉದಾಹರಣೆ ಹೇಗೆ ಕೊಟ್ಟಿದ್ದಾರೆ. ಅರಸು ಮುಟ್ಟಲು ದಾಸಿ ರಂಭೆ ಗೋವಿಂದ. ಹಾಗೆ ಸೌಂದರ್ಯ ಕೊಡೋನು ಅವನೇ, ಸ್ಪರ್ಶ ಮಾಡಿದರೆ ಸಾಕಂತ. ಪರಶ ಮುಟ್ಟಲು ಲೋಹ ಸ್ವರ್ಣ ಗೋವಿಂದ. ಸ್ವರ್ಣ ಗೋವಿಂದ ಪರಶ ಮುಟ್ಟಲು. ಈ ಉಳಿ ಇದೆ, ಉಳಿ ಅದು ಕಬ್ಬಿಣದ್ದಿರ್ತದೆ. ಚಿನ್ನವನ್ನು ಗಟ್ಟಿ ತಂದು ಕೊಟ್ಟರೆ ಅಷ್ಟು ಅದನ್ನು ಯಾರೂ ಕೂಡ ಬೆಲೆ ಕೊಡಲ್ಲ. ಅದು ಚೆನ್ನಾಗಿ ಅದನ್ನು ನೀವು ಮಾಡಿದರೆ, ಒಬ್ಬ ಅಕ್ಸಾಲಂದ್ರಿಗೆ ಕೊಟ್ಟು ಮಾಡಿಸಿದರೆ ಆ ಲೋಹ ಅದು ಬಂಗಾರ ಆಗಿಬಿಡ್ತದೆ. ಆ ಕೆತ್ತನೆ ಹಂಗೆ ಮಾಡ್ತಾನವ. ಕಲ್ಲನ್ನು ಬಂಗಾರ ಮಾಡ್ತಾರೆ, ಕಬ್ಬಿಣವನ್ನು ಬಂಗಾರ ಮಾಡ್ತಾರೆ, ಆದರೆ ಮಾಡೋರ ಕಲೆ ಬಹಳ ವಿಶೇಷ ಇರ್ತದೆ. ದೇವರಿಗೆ ಶ್ರೀಪಾದರಾಜರು ಏನಂತಿದ್ದಾರೆ, ನೀನೊಬ್ಬ ಶಿಲ್ಪಿ, ನೀನೊಬ್ಬ ಜಗತ್ತಿನ ರಾಜ, ನಾನೊಬ್ಬಳು ದಾಸಿ, ನಾನೊಬ್ಬಳು ಕಬ್ಬಿಣ, ನಾನೊಂದು ಕಲ್ಲು, ನನ್ನನ್ನು ನೀನು ಏನು ಬೇಕಾದರೂ ಮಾಡುವ ಶಕ್ತಿ ಇರೋವ, ಅದಕ್ಕೆ ನಿನ್ನ ಪಾದಕ್ಕೆ ನಾನು ಬಂದಿದ್ದೇನೆ, ದುರಿತ ಗಜ ಪಂಚಾನನ ಅಂತ ಹೋಲಿಕೆ ಕೊಡ್ತಾರೆ.